ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಸೂರ್ಯಗ್ರಹ ಕುಂಭರಾಶಿ ಪ್ರವೇಶದ ಬಗ್ಗೆ ತಿಳಿಸ್ಕೊಡ್ತೇನಂತ. ಇಲ್ಲಿ ಬಹಳನೇ ಮಹತ್ವದ, ಯಾಕಂದರೆ ಕುಂಭರಾಶಿ ಶನಿಯ ಸ್ವಕ್ಷೇತ್ರ ಅಂತ ಹೇಳ್ತೇವೆ. ಸ್ವಕ್ಷೇತ್ರ ಮಾತ್ರ ಅಲ್ಲ, ಈ ಕುಂಭರಾಶಿಯಲ್ಲಿ ಶನಿದೇವರು ಸಂಚಾರವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ರವಿಗ್ರಹ ಶನಿಯ ಮನೆಯನ್ನು ಪ್ರವೇಶ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ಜ್ಯೋತಿಷ್ಯದ ಪ್ರಕಾರ ಹೇಳಬೇಕು ಅಂದರೆ ಸೂರ್ಯ ಮತ್ತು ಶನಿ ಇಬ್ಬರು ಶತ್ರುಗ್ರಹಗಳು ಅಂತ ಹೇಳ್ತೇವೆ. ಪುರಾಣ ಪ್ರಕಾರ ನಾವು ಹೇಳಬೇಕು ಅಂದರೆ ರವಿಪುತ್ರಂ ಯಮಾಗ್ರಜಂ, ರವಿಯ ಪುತ್ರನಾದಂಥ ಶನಿದೇವರು ಜ್ಯೋತಿಷ್ಯದಲ್ಲಿ ನಾವು ಅವರಿಬ್ಬರು ಶತ್ರುಗ್ರಹಗಳು ಅಂತಲೇ ಹೇಳ್ತೇವೆ. ಇಬ್ಬರಿಗೂ ಅವರದ್ದೇ ಆದಂಥ ಮಹಾನ್ ಶಕ್ತಿವಂತರು ಅಂತ ಹೇಳಿ. ಈ 9 ನವಗ್ರಹಗಳಲ್ಲಿ ಸೂರ್ಯ ಎಷ್ಟು ಶ್ರೇಷ್ಠತೆಯನ್ನು ಪಡೆದಾರೋ ಅಷ್ಟೇ ಶ್ರೇಷ್ಠತೆಯನ್ನು ಶನಿದೇವರು ಕೂಡ ಪಡೆದಾರೆ. ಹೀಗಿರಬೇಕಾದ್ರೆ ಈ ಇಬ್ಬರೂ ಈಗ ಒಂದೇ ಗ್ರಹದಲ್ಲಿ, ಅಂದರೆ ಒಂದೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಸಂಧಿಸ್ತಾ ಇದ್ದಾರೆ. ಹೀಗಾಗಿ ಈ ದ್ವಾದಶ ರಾಶಿಗಳ ಮೇಲೆ ಅವರದ್ದೇ ಆಗಿರುವಂಥ ಪ್ರಭಾವವನ್ನು ಬೀರ್ತಾರೆ. ಯಾವ್ಯಾವ ರಾಶಿಗೆ ಏನೇನು ಫಲಗಳನ್ನು ಕೊಡ್ತಾರೆ ನೋಡ್ತಾ ಹೋಗ್ತೀನಿ. ಯಾರಿಗೆ ದೋಷ ಇರ್ತದ ಸರಳ ಪರಿಹಾರ ಕೂಡ ಹೇಳ್ತೀನಿ. ಸರಳ ಪರಿಹಾರವನ್ನು ಮಾಡಿಕೊಂಡ್ರೆ ಈ ಒಂದು ಮಾಸದಲ್ಲಿ ಜೀವನದಲ್ಲಿ ಕೆಲವು ಸಲ ಆದಂಥ ಘಟನೆಗಳು, ಕೆಲವೊಂದು ಸಲ ಆದಂಥ ಪೆಟ್ಟುಗಳು ನಮ್ಮ ಜೀವನ ಪೂರ್ತಿ ನರಳುವಂತೆ ಮಾಡ್ತದೆ. ಅದಕ್ಕಾಗಿ ಸರಳ ಆ ಸಮಯದಲ್ಲಿಯೇ ಮಾಡಿದಂಥ ಸರಳ ಪರಿಹಾರಗಳು ಎಷ್ಟೋ ಜೀವನದಲ್ಲಿ ಬರುವಂಥ ಕಷ್ಟಗಳಿಂದ ದೂರ ಆಗ್ತದೆ. ಅದಕ್ಕಾಗಿ ಇವತ್ತು ಸರಳ ಪರಿಹಾರ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ, ಮಾಡಿಕೊಂಡ್ರೆ ಸಾಕು. ಮೊದಲೇದಾಗಿ ಮೇಷರಾಶಿಯತ್ತ ಗಮನ ಕೊಡೋಣ. ಮೇಷರಾಶಿಗೆ ಸೂರ್ಯ ಪಂಚಮ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಅಂದರೆ ಮೇಷರಾಶಿಯ ಜಾತಕದಲ್ಲಿ ಪಂಚಮ ಭಾವದ ಅಧಿಪತಿ ಈಗ ಏಕಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜಾತಕದಲ್ಲಿ ಏಕಾದಶ ಭಾವವನ್ನು ನಾವು ಲಾಭಸ್ಥಾನ ಅಂತ ಹೇಳ್ತೇವೆ. ಲಾಭ ವ್ಯಯ, ಆ ಜೀವನದಲ್ಲಿ ಎಷ್ಟು ಒಳ್ಳೆಯ ಲಾಭಗಳನ್ನು ಪಡಿತಾನೆ ಅಂತ ಹೇಳಲಿಕ್ಕೆ ಏಕಾದಶ ಭಾವವನ್ನು ನೋಡ್ತೀವಿ. ಏಕಾದಶ ಭಾವದಲ್ಲಿ ಶುಭ ಗ್ರಹಗಳು ಬಂದಾಗ ಕೈ ಹಿಡಿದಂಥ ಕೆಲಸಗಳು ಲಾಭವನ್ನು ತಂದುಕೊಡ್ತದೆ. ವ್ಯಾಪಾರ ಆಗಿರ್ಬೋದು ಅಥವಾ ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಎಲ್ಲವೂ ನಿಮ್ಮನ್ನು ಲಾಭ ಎತ್ತರಕ್ಕೆ ಏರಿಸ್ತದೆ. ಕೈ ಹಿಡಿದ ಕೆಲಸಗಳನ್ನ ಹಣ ಪ್ರಾಪ್ತಿಯಾಗ್ತದೆ. ಮಾಡ್ತಾ ಇರುವಂಥ ಎಲ್ಲಿ ಕೆಲಸವನ್ನು ಮಾಡ್ತಾ ಇರೋ, ಉದ್ಯೋಗ ಮಾಡ್ತಾ ಇದ್ದರೆ, ಸರ್ಕಾರಿ ಕೆಲಸದಲ್ಲಿದ್ದರೆ ಅಲ್ಲಿ ಮೇಲಾಧಿಕಾರಿಗಳ ಬೆಂಬಲ ದೊರಕ್ತದೆ. ಮಾಡಿದಂಥ ಕೆಲಸಗಳಿಗೆ ಪ್ರಶಂಸೆ ದೊರೀತದೆ. ಒಟ್ಟಾರೆ ಹೇಳಬೇಕು ಅಂದರೆ ಕುಂಭರಾಶಿಯಲ್ಲಿ ಸೂರ್ಯ ಪ್ರವೇಶವನ್ನು ಮಾಡಿದ ಮೇಲೆ ಒಂದು ತಿಂಗಳು ಪರ್ಯಂತ ನಿಮಗೆ ಅತ್ಯಂತ ಶುಭ ಫಲವನ್ನು ತಂದುಕೊಡ್ತಾರೆ. ಅಷ್ಟೇ ಅಲ್ಲ, ಶನಿದೇವರು ಸಹ ನಿಮಗೆ ಏಕಾದಶ ಭಾವದಲ್ಲಿ ಲಾಭಸ್ಥಾನದಲ್ಲಿ ಇರೋದ್ರಿಂದ ನೀವು ಮಾಡಿದಂಥ ನ್ಯಾಯಯುತ ಕೆಲಸಗಳಿಗೆ ಒಳ್ಳೆಯ ಪ್ರಭಾವವನ್ನು ಬೀರ್ತಾರೆ. ಒಳ್ಳೆಯ ಧನ ಲಾಭ ಕೂಡ ನಿಮಗೆ ಆಗ್ತದೆ. ಎಷ್ಟು ಕಷ್ಟಪಟ್ಟು ನೀವು ದುಡಿದಿದ್ರೋ ಅಷ್ಟು ಒಳ್ಳೆಯ ಲಾಭವನ್ನು ನೀವು ಪಡಿತೀರಿ. ಇಷ್ಟೆಲ್ಲ ಒಳ್ಳೆಯ ಫಲಗಳು ಪೂರ್ಣ ದೊರಿಬೇಕು ಅಂದರೆ ಒಂದೇ ಒಂದು ಸ್ತೋತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಪಠಣೆಯನ್ನು ಮಾಡಿರಿ. 19 ಸಾರಿ ಈ ಒಂದು ಸ್ತೋತ್ರವನ್ನು ಹೇಳ್ತಾ ಇದ್ದರೆ ನಿಮಗೆ ಕೈ ಹಿಡಿದ ಕೆಲಸಗಳು, ಇಷ್ಟಾರ್ಥಗಳು ಈಡೇರ್ತದೆ. ಮೇಷರಾಶಿಯವರಿಗೆ ಬಹಳ ಸರಳದ ಹೇಳ್ತೇನೆ ನೋಡ್ರಿ. ಕಲಾಕಾಷ್ಟ ಮುಹೂರ್ತಾತ್ಮ ದಿನರಾತ್ರಿ ಶರೀರ್ವಾನ್ ಪದ್ಮಾವತಿ ಹೇ ಪರಂಧಾಮ ಪರಮಾತ್ಮ ಪರಾಯಣ. ಇಷ್ಟೇ ಹೇಳಬೇಕು. ಸ್ನಾನ ಮಾಡಿ ಬಂದ ತಕ್ಷಣ ಸ್ತೋತ್ರವನ್ನು ಹೇಳಬೇಕು 19 ಸಾರಿ. ಇನ್ನು ವೃಷಭ ರಾಶಿಯತ್ತ ಗಮನ ಕೊಡೋಣ. ಸೂರ್ಯ ವೃಷಭ ರಾಶಿಗೆ ಚತುರ್ಥ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ದಶಮ ಅಂದರೆ 10ನೇ ಭಾವ. ಈ 10ನೇ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಕರ್ಮಸ್ಥಾನ ಅಂತ ಹೇಳ್ತೇವೆ. ಮನುಷ್ಯನಿಗೆ ಕರ್ಮ ಅತಿ ಮುಖ್ಯ. ಈ ಕರ್ಮಸ್ಥಾನದಲ್ಲಿ ಶುಭಗ್ರಹಗಳು ಬಂದಾಗ ನಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರ್ತದೆ. ಇಂತಹ ಯೋಗಗಳು ಯಾವಾಗಲೋ ಒಮ್ಮೆ ಬರ್ತದೆ. ಅಂತಹದ್ರಲ್ಲಿ ಕುಂಭರಾಶಿಯಲ್ಲಿ ಸೂರ್ಯನ ಪ್ರವೇಶದಿಂದ ವೃಷಭ ರಾಶಿಯವರ ಜೀವನದಲ್ಲಿ ಬೆಳಕು ಬರ್ತದೆ. ಮಾಡ್ತಾ ಇರುವಂಥ ಕರ್ಮದಲ್ಲಿ ನೀವು ಎಷ್ಟು ಶ್ರಮಪಟ್ಟು ಕರ್ಮ ಅಂದರೆ ಏನು, ಮಾಡುವಂಥ ಕೆಲಸ, ನಾವು ಎಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೇವೋ ಆ ಕರ್ಮಸ್ಥಾನದಲ್ಲಿ ಶುಭಗ್ರಹಗಳು ಬಂದಾಗ ನಿಜವಾಗ್ಲೂ ನಾವು ಕೈ ಹಿಡಿದಂಥ ಕೆಲಸಗಳಿಗೆಲ್ಲ ಯಶಸ್ಸು ದೊರೀತದ. ನಾವು ಎಷ್ಟು ಕಷ್ಟಪಟ್ಟು ಅಷ್ಟೇ ಅಲ್ಲ, ಈಗ ದಶಮ ಭಾವದಲ್ಲಿ ಶನಿದೇವರು ಕೂಡ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಶನಿದೇವರು ನಿಮ್ಮ ನ್ಯಾಯಯುತವಾಗಿ ನಡ್ಕೊಂಡಂಥ ಹಿಂದೆ ಎಷ್ಟೋ ದುಡ್ಡುಗಳು ಬರಬೇಕಾಗಿರ್ಬೋದು, ಅಥವಾ ನೀವು ಕೆಲಸ ಮಾಡಿದ ದುಡ್ಡು ಇನ್ನೂ ಕೊಟ್ಟೇ ಇಲ್ಲ ಅನ್ನೋದಾಗಿದ್ದರೆ ಅಂತಹ ದುಡ್ಡು ಈ ಮಾಸದಲ್ಲಿ ಖಂಡಿತವಾಗಿಯೂ ಬಂದು ನಿಮ್ಮ ಕೈ ಸೇರ್ತದೆ. ಯಾಕೆ ಹೇಳ್ತೀನಿ ಅಂದರೆ ದಶಮ ಭಾವದಲ್ಲಿ ಶನಿದೇವರು ನ್ಯಾಯದ ದೇವರು ಅಂತಲೇ ಹೇಳ್ತೇವೆ. ನ್ಯಾಯಯುತದಿಂದ ಕರ್ಮವನ್ನು ಮಾಡಿದಾಗ ಅದರ ಫಲ ಏನಿರಬೇಕು ಅದು ಸರಿಯಾಗಿ ನಮಗೆ ಮುಟ್ಟಲೇಬೇಕು. ಆ ಕರ್ಮ ಫಲ ಇವತ್ತು ಸೂರ್ಯ ದೇವರು ನಿಮಗೆ ಲಾಭವನ್ನು ತಂದುಕೊಡ್ತಾರೆ. ಶನಿದೇವರು ನೀವು ಮಾಡಿದಂಥ ಕೆಲಸಗಳಿಗೆ ಅಂಕವನ್ನು ಕೊಡ್ತಾರೆ. ಈ ಎರಡು ಕಾರ್ಯಗಳು ಈಗ ನಮಗೆ ಈ ಮಾಸದಲ್ಲಿ ದೊರೀತದ. ವಿದ್ಯಾರ್ಥಿಗಳಿಗೂ ಕೂಡ, ವೃಷಭ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಕಾಲ ಅಂತ ಹೇಳ್ತೇವೆ. ಎಷ್ಟು ಶ್ರಮಪಟ್ಟು ಎಕ್ಸಾಮನ್ನು ಬರೀತೀರೋ ಅಷ್ಟು ಒಳ್ಳೆಯ ಅಂಕಗಳನ್ನು ನೀವು ಈ ಒಂದು ತಿಂಗಳಲ್ಲಿ ಪಡಿತೀರಿ. ಈ ತಿಂಗಳಲ್ಲಿ ಏನಾದರೂ ಎಕ್ಸಾಮ್ ಇದ್ದರೆ ಅಥವಾ ಪರೀಕ್ಷೆ ರಿಸಲ್ಟ್ ಬರೋದಿದ್ದರೆ ಒಳ್ಳೆಯ ಫಲಿತಾಂಶವನ್ನು ಪಡಿತೀರಾ. ವೃಷಭ ರಾಶಿಯವರಿಗೆ ಒಂದು ವಿಶೇಷವಾಗಿರುವಂಥ ಎರಡೇ ಎರಡು ಸಾಲಿನ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. 7 ಸಾರಿ ಸೂರ್ಯೋದಯ ಸಮಯದಲ್ಲಿ ಹೇಳಬೇಕು.
ಸೂರ್ಯೋದಯ ಸಮಯದಲ್ಲಿ ಈ ಸ್ತೋತ್ರವನ್ನು ಹೇಳ್ತಾ ಹೋದಂತೆ ನಿಮಗೆ ಒಳ್ಳೆಯ ಫಲಗಳು ಬೇಗ ಬೇಗನೆ ದೊರೀತದ. ಮೊದಲನೇದಾಗಿ ಸರಳದ ಹೇಳ್ತೇನೆ. ರವಿ ಸಪ್ತಾರ್ಚಿರನಗೋ ದ್ವಾದಶಾತ್ಮ ದಿವಾಕರಃ ಪ್ರದ್ಯೋತನೋ ದಿನಪತಿ ಸಪ್ತ ಸಪ್ತನ್ಮರಿಚಿಮಾನ್. ಇಷ್ಟೇ ಈ ಶ್ಲೋಕ. ಇದನ್ನು ನಿಮ್ಗೆ ಹೇಳಲಿಕ್ಕೆ ಬರೆದಿದ್ದೆ, ಕೇಳಿದರೂ ಸಾಕು. ಈಗ ಮಿಥುನ ರಾಶಿಯತ್ತ ಗಮನ ಕೊಡೋಣ. ಮಿಥುನ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ತೃತೀಯ ಭಾವದ ಅಧಿಪತಿ ಸೂರ್ಯ ಈಗ ಒಂಬತ್ತನೇ ಭಾವ ಅಂದರೆ ನವಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂಬತ್ತನೇ ಭಾವವನ್ನು ಜಾತಕದಲ್ಲಿ ಹೇಳೋದಾದರೆ ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ಭಾಗ್ಯಸ್ಥಾನ, ಧರ್ಮಸ್ಥಾನ ಅಂತ ಹೇಳ್ತೇವೆ. ನಮ್ಮ ಜೀವನದಲ್ಲಿ ನಾವು ಎಷ್ಟು ಧರ್ಮದಿಂದ ನಡ್ಕೊಳ್ತೇವೋ, ಧರ್ಮದಿಂದ ಸಂಚಯನ ಮಾಡ್ತೇವೋ, ಮತ್ತು ಯಾತ್ರಾ ತೀರ್ಥಗಳನ್ನು ಮಾಡ್ತೇವೆ, ಇವನ್ನೆಲ್ಲವನ್ನು ನಾವು ನವಮ ಭಾವದಲ್ಲಿ ನೋಡ್ತೇವೆ. ಈಗ ಸೂರ್ಯ ಶುಭಗ್ರಹ ನವಮ ಭಾವದಲ್ಲಿ ಬಂದಾಗ, ಧರ್ಮಸ್ಥಾನದಲ್ಲಿ ಶುಭಗ್ರಹಗಳು ಬಂದಾಗ ಒಳ್ಳೆಯ ಯಾತ್ರೆಗಳು ನಮಗೆ ದೊರಕಬಹುದು. ಆಧ್ಯಾತ್ಮಿಕ ಜೀವನದಲ್ಲಿ ಆಸಕ್ತಿ ಮೂಡಲಿಕ್ಕೆ ಶುರುವಾಗ್ತದೆ. ನಿಮ್ಮ ವೃತ್ತಿಯಲ್ಲಿ ಹೊಸ ಉದ್ಯೋಗಗಳಿಗೆ ಅವಕಾಶ ಇರ್ತದೆ. ಅಷ್ಟೇ ಅಲ್ಲ, ನೀವೇನಾದರೂ ಸಾಂಪ್ರದಾಯಿಕವಾಗಿರುವಂಥ ಉದ್ಯೋಗವನ್ನು ಮಾಡ್ತಾ ಇದ್ದರೆ ಉದ್ಯೋಗ ಪ್ರಗತಿಯನ್ನು ಹೊಂದುತ್ತದೆ. ಷೇರುಗಳಿಂದ ಹಣವನ್ನು ಗಳಿಸ್ತಾ ಇದ್ದರೆ, ಷೇರು ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಈಗ ಒಳ್ಳೆಯ ಲಾಭವನ್ನು ನಿಮಗೆ ತಂದುಕೊಡ್ತದೆ. ಆರ್ಥಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿ ಬಹಳ ನೆಮ್ಮದಿಯನ್ನು ಕೊಡುವಂಥ ಈ ಸಮಯ, ಈ ಮಾಸ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಮಾನಸಿಕ ಸ್ಥೈರ್ಯ ಕೂಡ ದೊರೀತದ. ಈ ಒಂದು ಸಮಯದಲ್ಲಿ ಎಕ್ಸಾಮ್ ಕೂಡ ಹತ್ತಿರ ಬಂದಿರ್ತದೆ ಮಕ್ಕಳಿಗೆ. ಮಿಥುನ ರಾಶಿಯ ಮಕ್ಕಳಿಗೆ ಒಳ್ಳೆಯ ಫಲವನ್ನು ತಂದುಕೊಡ್ತಾ ಇದ್ದಾನೆ ಸೂರ್ಯದೇವರು. ಆದಷ್ಟು ಶ್ರಮಪಟ್ಟು ನೀವು ಅಭ್ಯಾಸವನ್ನು ಮಾಡಿದರೆ ಒಳ್ಳೆಯ ಅಂಕಗಳನ್ನ ಖಂಡಿತವಾಗಿ ಪಡಿತೀರಾ. ಆದರೆ ನವಮ ಭಾವದಲ್ಲಿ ಈಗ ಶನಿದೇವರು ಕೂಡ ಇರೋದ್ರಿಂದ ನೀವು ಏನಾದರೂ ತಪ್ಪುಗಳನ್ನು ಮಾಡಿದರೆ, ಅಂದರೆ ಏನಾದರೂ ಅನ್ಯಾಯದ ಮಾರ್ಗದಲ್ಲಿ ನಡೀತಾ ಇದ್ದರೆ ಇವ್ಯಾವ ಫಲಗಳು ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟು ನ್ಯಾಯದಿಂದ ನಡ್ಕೊಂಡಿರೋ ಇಷ್ಟು ಫಲಗಳು ನಿಮಗೆ ಸಿಗ್ತದೆ. ಯಾಕಂದರೆ ಧರ್ಮಸ್ಥಾನದಲ್ಲಿ ಬಂದಂಥ ಶನಿದೇವರು ಯಾವುದು ಧರ್ಮ ಯಾವುದು ಅಧರ್ಮ ಅಂಥೇಳಿ ಎರಡೂ ಲೆಕ್ಕಾಚಾರದ ಮೇಲೆ ಅದಕ್ಕೆ ಅಷ್ಟಷ್ಟೇ ಅಂಕಗಳನ್ನು ಕೊಡ್ತಾ ಹೋಗ್ತಾರೆ. ಅಷ್ಟೇ ಅಂಕದ ಪ್ರಕಾರ ನಿಮಗೆ ಫಲಗಳು ದೊರೀತದ. ಶುಭಗ್ರಹ ನಿಮ್ಮ ಧರ್ಮಸ್ಥಾನದಲ್ಲಿ ಬಂದಾಗ, ಭಾಗ್ಯಸ್ಥಾನದಲ್ಲಿ ಬಂದಾಗೂ ಕೂಡ ಒಳ್ಳೆಯ ಫಲಗಳು ನಿಮಗೆ ಯಾಕೆ ದೊರೆಯೋದಿಲ್ಲ ಅಂದರೆ, ಅಲ್ಲಿ ಶನಿದೇವರು ಪಕ್ಕದಲ್ಲೇ ಕುತ್ಕೊಂಡು ಈ ಕೆಲಸಕ್ಕೆ ಇಷ್ಟು ದುಡ್ಡು, ಈ ಕೆಲಸಕ್ಕೆ ಇಷ್ಟು ದುಡ್ಡು ಅಂಥೇಳಿ ಲೆಕ್ಕಾಚಾರದ ಪ್ರಕಾರ ನಿಮಗೆ ಫಲಗಳನ್ನು ಕೊಡ್ತಾ ಹೋಗ್ತಾರೆ. ಅದರ ಪ್ರಕಾರ ಸೂರ್ಯದೇವರು ನಿಮಗೆ ಫಲಗಳ ವಿತರಣೆಯನ್ನು ಮಾಡ್ತಾರೆ. ಅದಕ್ಕಾಗಿ ಮಿಥುನ ರಾಶಿಯವರು ಸ್ವಲ್ಪ ಎಚ್ಚರಿಕೆಯ ನಡೆಯನ್ನು ನಡಿಬೇಕು. ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ನಿತ್ಯ ಪಾರಾಯಣ ಮಾಡಬೇಕು. ಈ ಒಂದು ತಿಂಗಳ ಕಾಲ ನಿತ್ಯ ಪಾರಾಯಣ ಮಾಡೋದ್ರಿಂದ ಎಷ್ಟೋ ಒಳ್ಳೆಯ ಕೆಲಸಗಳು ಒಳ್ಳೆಯ ಫಲಗಳನ್ನು ನಿಮಗೆ ತಂದುಕೊಡ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ, ನಿಮಗೆ ಹೇಳಲಿಕ್ಕಾಗದೇ ಇದ್ದರೆ ಕೇಳಿದರೂ ಸಹ ನಡೀತದೆ. ಅಂದರೆ ಆತ್ಮಸ್ಥೈರ್ಯ ಹೆಚ್ಚಾಗ್ತದೆ, ವ್ಯಾಪಾರದಲ್ಲಿ ಲಾಭಗಳು ಕೂಡ ಹೆಚ್ಚಾಗ್ತದೆ. ಈ ರೀತಿ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕ ರಾಶಿಯವರತ್ತ ಗಮನ ಕೊಡೋಣ. ಚಂದ್ರನ ಅಧಿಪತ್ಯದ ಕರ್ಕ ರಾಶಿಯವರಿಗೆ ಸೂರ್ಯ ಎರಡನೇ ಮನೆ ಅಧಿಪತಿ ಅಂತ ಹೇಳ್ತೀವಿ. ಮೊದಲೇದ್ದು ಸೂರ್ಯ, ಎರಡನೇದ್ದು ಚಂದ್ರ. ಚಂದ್ರ ಕರ್ಕ ರಾಶಿಗೆ ಎರಡನೇ ಮನೆ ಅಧಿಪತಿ. ಈಗ ಎಂಟನೇ ಮನೆ ಅಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಷ್ಟಮ ಭಾವದ ಸೂರ್ಯ ನಷ್ಟವನ್ನು ತಂದುಕೊಡ್ತಾರೆ ಅಂಥೇಳಿ ಯಾವಾಗಲೇ ಹೇಳ್ತಿರ್ತೀವಿ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ದೃಗ್ದೋಷಂ ಶತ್ರು ಸಂಹಾದಂ ಗಮನಾಗಮನೆ ವೃತ ದುಃಖವಾರ್ತಾಶುಶ್ಚೈವ ಅಷ್ಟಮಸ್ತು ಯದಾ ರವಿ ಅಂಥೇಳಿ. ಅಷ್ಟಮ ಸ್ಥಾನದಲ್ಲಿ ರವಿ ಪ್ರವೇಶವನ್ನು ಮಾಡಿದಾಗ ಸ್ವಲ್ಪ ದುಃಖವನ್ನು ತಂದು ಕೊಡ್ತಾನೆ. ಬಂಧು ಬಾಂಧವರಿಂದ ಸ್ವಲ್ಪ ದೂರ ಇರ್ಬೋದು, ಅಥವಾ ಮಾನಸಿಕ ನೆಮ್ಮದಿಯಿಂದ ಒಟ್ಟಾರೆ ಹೇಳಬೇಕು ಅಂದರೆ ಕರ್ಕ ರಾಶಿಯವರಿಗೆ ಸ್ವಲ್ಪ ಅಸಮಾಧಾನವನ್ನು ಈ ಮಾಸದಲ್ಲಿ ಪಡಿತೀರಾ. ಅಷ್ಟೇ ಅಲ್ಲ, ನಿಮಗೆ ಈಗಾಗಲೇ 2.5 ವರ್ಷದಿಂದ ನೀವು ಶನಿದೇವರು ಅಷ್ಟಮ ಭಾವದಲ್ಲಿ ಇರೋದ್ರಿಂದ ಅಷ್ಟಮ ಶನಿ ನಿಮಗೆ ಸ್ವಲ್ಪ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಇನ್ನೇ ಒಂದೇ ತಿಂಗಳು ಶನಿದೇವರು ಮೀನರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಕರ್ಕ ರಾಶಿಯವರಿಗೆ ಸ್ವಲ್ಪ ಸಮಾಧಾನ ಸಿಗ್ತದೆ. ಅಷ್ಟೇ ಅಲ್ಲ, ಈ ಒಂದು ತಿಂಗಳು ಅಷ್ಟೇ ಸೂರ್ಯದೇವರು ಅಷ್ಟಮ ಭಾವದಲ್ಲಿ ಇರೋದ್ರಿಂದ ಸಂಕಷ್ಟಗಳು ನಾನಾ ರೀತಿಯಲ್ಲಿ ಬಂದು ತೋರ್ತದ. ಸೂರ್ಯದೇವರು ಸಹ ಮುಂದಿನ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ನಿಮಗೆ ಸ್ವಲ್ಪ ಒಳ್ಳೆಯದಾಗ್ತದೆ. ಕರ್ಕ ರಾಶಿಯಲ್ಲಿ ವೃತ್ತಿಯಲ್ಲಿ ಯಾವುದು ಒಳ್ಳೆಯ, ನೀವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ನಿಮಗೆ ಯಾವುದೇ ಪ್ರಶಂಸೆಗಳು ಕೂಡ ಸಿಗುವುದಿಲ್ಲ. ಅಷ್ಟೇ ಅಲ್ಲ, ಎಲ್ಲಾದರೂ ದೂರ ನಿಮಗೆ ಟ್ರಾನ್ಸ್ಫರ್ ಆಗುವಂತಹ ಸಂಭವ ಕೂಡ ಇರ್ತದೆ. ನಿಮಗೆ ಪ್ರಮೋಷನ್ ಕೂಡ ಕೈ ತಪ್ಪಬಹುದು. ಮನೆಯಲ್ಲಿ ಏನೂ ಮಾಡದೇ ಇದ್ದರೂ ಕೂಡ ಈ ರೀತಿ ನೀವು ನಿಮ್ಮಿಂದ ಆಗ್ಯದ ಅನ್ನುವ ರೀತಿಯಲ್ಲಿ ಮಾತನಾಡುವವರು ಹೆಚ್ಚಾಗ್ತಾರೆ. ಮೇಲಿನ ಅಧಿಕಾರಿಗಳ ಅವಕೃಪೆ ಉಂಟಾಗ್ತದೆ. ಮಕ್ಕಳಿಗೆ ಆತ್ಮಸ್ಥೈರ್ಯ ಒಂಚೂರು ಕಡಿಮೆ ಆಗ್ತದೆ. ಈ ಎಕ್ಸಾಮ್ ಟೈಮ್ನಲ್ಲಿ ನಾನು ಅದನ್ನು ಮಾಡ್ತೇನೋ ಇಲ್ವೋ ಅನ್ನುವಂಥ ದ್ವಂದ್ವ ಕಾಡಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಮಕ್ಕಳೇ ಭಾಳಷ್ಟು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡು ಈ ಒಂದು ಪರೀಕ್ಷೆ ಸಮಯವನ್ನು ಎದುರಿಸಬೇಕು.
ಹಣಕಾಸು ವಿಷಯದಲ್ಲಿ ಅಷ್ಟೇ, ಏನೋ ಮಾಡಲಿಕ್ಕೆ ಹೋಗಿ ಏನೋ ಖರ್ಚುಗಳು ಜಾಸ್ತಿ ಆಗ್ತದೆ, ಮನಸ್ಸಿನಲ್ಲಿ ಕೂಡ ನೆಮ್ಮದಿ ಇರೋದಿಲ್ಲ. ಹೀಗಾಗಿ ಸ್ವಲ್ಪ ಕರ್ಕ ರಾಶಿಯವರು ನಿಮಗೆ ಒಂದು ವಿಶೇಷವಾಗಿರುವಂಥ ದಾನ ಹೇಳ್ತೀನಿ. ಅಷ್ಟೇ ಅಲ್ಲ, ಒಂದು ಸ್ತೋತ್ರವನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಈ ಕರ್ಕ ರಾಶಿಯವರು ಒಂದು ಮಾಸ ಪರ್ಯಂತ 2 ಶ್ಲೋಕ, ಒಂದು ಶನಿದೇವ್ರದ್ದು ಮತ್ತು ಒಂದು ಸೂರ್ಯದೇವರ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಬೇಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ರಿ. 11 ಸಾರಿ ಹೇಳ್ಬೋದು, 21 ಸಾರಿ ಹೇಳ್ಬೋದು. ಈ ರೀತಿಯಾಗಿ ಈ ಶ್ಲೋಕವನ್ನು ನೀವು ಸೂರ್ಯನ ಶ್ಲೋಕ ಬೆಳಗ್ಗೆ ಸೂರ್ಯೋದಯಕ್ಕೆ ಹೇಳಬೇಕು, ಶನಿದೇವರ ಶ್ಲೋಕವನ್ನು ಸಾಯಂಕಾಲ ಸಮಯದಲ್ಲಿ ಹೇಳಬೇಕು, ಸೂರ್ಯ ಅಸ್ತ ಆದಮೇಲೆ. ಎರಡನ್ನೂ ನೀವು 11 11 ಬಾರಿ, ಬೆಳಗ್ಗೆ ಸೂರ್ಯನ ಸ್ತೋತ್ರ, ಸಾಯಂಕಾಲ ಸೂರ್ಯ ಅಸ್ತ ಆದಮೇಲೆ ಶನಿದೇವರ ಸ್ತೋತ್ರ. ದೇಯಃ ಸದಾ ಸವಿತ್ರಮಂಡಲ ಮಧ್ಯವರ್ತಿ ನಾರಾಯಣ ಸಹಸಿಜಾಸನ ಸನ್ನಿವಿಷ್ಟ ಕೇಯೂರ್ವಾನ್ ಮಕರಕುಂಡಲ್ವಾನ್ ಕಿರೀಟಿ ಹಾರಿ ಹಿರಣ್ಮಯ ಪುತ್ರತ ಶಂಖಚಕ್ರ. ಇಷ್ಟೇ ಶ್ಲೋಕ, ಸೂರ್ಯ ಶ್ಲೋಕ. ಇನ್ನು ಶನಿದೇವರ ಅನುಗ್ರಹಕ್ಕಾಗಿ ಕೂಡ ಒಂದು ಶ್ಲೋಕ ಹೇಳ್ತೇನೆ. ಓಂಕಾರ ಜಪ ಸುಪ್ರೀತ ಓಂಕಾರ ಪರಿಪೂಜಿತ ಓಂಕಾರ ಬೀಜ ಔದಾರ್ಯ ಹಸ್ತ ಔನ್ನತ್ಯದಾಯಕ. ಇಷ್ಟೇ ಶ್ಲೋಕ. ಕರ್ಕ ರಾಶಿಯವರು ತಪ್ಪದೇ ಈ ಒಂದು ಶ್ಲೋಕಗಳನ್ನು ನಿತ್ಯ ಹೇಳಿ, ಜೊತೆಗೆ ದಾನ ಹೇಳ್ತೀನಿ ಅಂತ ಹೇಳಿದ್ದೆ. ಪ್ರತಿ ಸೋಮವಾರ, 4 ಸೋಮವಾರ ಆದರೆ ಸಾಕು, ಪ್ರತಿ ಸೋಮವಾರ ಅಕ್ಕಿ ಮೊಸರನ್ನು ನಿಮ್ಮ ಒಂದು ಮನೆ ಹತ್ತಿರ ಇರುವಂಥ ಈಶ್ವರ ದೇವಸ್ಥಾನಕ್ಕೆ ತಾಂಬೂಲ ದಕ್ಷಿಣೆ ಸಹಿತ 4 ವಾರ ದಾನವನ್ನು ಕೊಡ್ರಿ. ಎಷ್ಟು ಮನಸ್ಸಿಗೆ ನೆಮ್ಮದಿ ಆಗ್ತದೆ, ಮನಸ್ಸು ಶಾಂತ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ, ಆರೋಗ್ಯದಲ್ಲಿ ಕೂಡ ತೊಂದರೆ ಕಡಿಮೆ ಆಗ್ತದೆ, ಈ ಗ್ರಹಗಳ ದೋಷ ಕೂಡ ನಿಮಗೆ ಕಡಿಮೆ ಅನ್ನಿಸ್ತದೆ. ಈಗ 4 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿನಿ. ನನಗೆ ಸಮಯದ ಅಭಾವದಿಂದ ಇನ್ನೂ 8 ರಾಶಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ನಿಮಗೂ ಸರಳ ಪರಿಹಾರಗಳನ್ನು ಹೇಳ್ಕೊಡ್ತೀನಿ, ಸರಳವಾಗಿ ಮಾಡ್ಕೊಳ್ರಿ, ಕಷ್ಟ ಎಲ್ಲವೂ ಪರಿಹಾರ ಆಗ್ತದೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.